ನಾವು ನೀವು ಹುಚ್ಚಾದೆವ, ನಾವು ನೀವು ಹುಚ್ಚಾದೆವ, ನಾಶ ಆಗುತ್ತಗಲಿಗೆ. ನನ್ನ ಹೆಂಡರು ನನ್ನ ಮಕ್ಕಳೆಂದು ಹೋಗಿ ಬಿದ್ದೆವು ತೆಕ್ಕಿಗೆ. ನನ್ನ ಹೆಣ್ಣ ನನ್ನ ಮನೆಯದು ಹೋಗಿ ಬಿದ್ದೆವು ತೆಕ್ಕಿಗೆ. ದಾರ ಕಡ್ಮೇಲ ಯಾರೇನು ಮಾಡುದಿಲ್ಲ, ದಾರ ಕಡ್ಮೇಲ ಯಾರೇನು ಮಾಡುದಿಲ್ಲ, ಒಯ್ದಿಡ್ತಾರೋ ಗೋರಿಗೆ ಬೆಂಕಿಸ್ತಾರೋ
ಮೋತಿಗೆ.
ಗುರುವ ಮದ್ಗೊಂಡ ಕವಿ ಮಾಡಿ ತಿಳಿಸ್ಯಾರು ವಂದನ ಮಾಡಿ ಗುರುವಿಗೆ. ಮನಮಿ ಮದ್ಗೊಂಡ ಹಾಡಾಡಿ ತಿಳಿಸ್ಯಾರು ವಂದನ ಮಾಡಿ ಗುರುವಿಗೆ.
ಮೋತ ಸಂಗಯ್ಯ ಬಸವಣ್ಣ ಗೆಳೆ ಹೋದ, ಮೋತ ಸಂಗಯ್ಯ ಬಸವಣ್ಣ ಗೆಳೆ ಹೋದ, ಸೋಳೆ ಮನೆಗೆ ಹೇಳುವುದ್ಯಾರಿಗೆ, ಎನ ಮುಂದೆ ಕೇಳೋದ್ಯಾರಿಗೆ, ಹೇಳುವುದ್ಯಾರಿಗೆ, ಎನ ಮುಂದೆ ಕೇಳೋದ್ಯಾರಿಗೆ.
ರಂಗೋಲಿ ಹಾಕ್ಯಾಳು ಹೊರಗ ಬಾಗ್ಲಿಗೆ. ಮಂಚಕ್ಕೆಲ್ಲ ಶೃಂಗಾರ ಮಾಡ್ಯಾಳ, ಮಂಚಕ್ಕೆಲ್ಲ ಶೃಂಗಾರ ಮಾಡ್ಯಾಳ, ದೇವರ ಕೋಲಿಗೆ ಹೇಳುವುದ್ಯಾರಿಗೆ, ಇನ್ನು ಮುಂದೆ ಕೇಳುವುದ್ಯಾರಿಗೆ, ಹೇಳುವುದ್ಯಾರಿಗೆ, ಇನ್ನು ಮುಂದೆ ಕೇಳುವುದ್ಯಾರಿಗೆ.
ಮೋತ ಸಂಗಯ್ಯ ಬಸವಣ್ಣ ಗೆಳೆ ಹೋದ, ಮೋತ ಸಂಗಯ್ಯ ಬಸವಣ್ಣ ಗೆಳೆ ಹೋದ, ಸೋಳೆ ಮನೆಗೆ ಹೇಳೋದ್ಯಾರಿಗೆ, ಏನ ಮುಂದೆ ಕೇಳೋದ್ಯಾರಿಗೆ, ಹೇಳೋದ್ಯಾರಿಗೆ, ಏನ ಮುಂದೆ ಕೇಳೋದ್ಯಾರಿಗೆ.
ತುಂಬಿದ ಕೊಡ ತಂದ ಸುರುವೆಳು, ತುಂಬಿದ ಕೊಡ ತಂದ ಸುರುವೆಳು ಸಂಗನ ಪಾದಿಗೆ. ಭಸ್ಮ ಹಚ್ಚಿ ಪುಷ್ಪ ಏರ್ಸಳು ಅವನ ಪಾದಿಗೆ. ಭಸ್ಮ ಹಚ್ಚಿ.
ಮುದ್ದು ಸಂಗಯ್ಯ ಬಸವಣ್ಣ ಗೆಳೆ ಹೋದ, ಮುದ್ದು ಸಂಗಯ್ಯ ಬಸವಣ್ಣ ಗೆಳೆ ಹೋದ, ಸೋಳೆ ಮನೆಗೆ ಹೇಳೋದ್ಯಾರಿಗೆ ಏನ ಮುಂದ ಕೇಳೋದ್ಯಾರಿಗೆ, ಹೇಳೋದ್ಯಾರಿಗೆ ಏನ ಮುಂದ ಕೇಳೋದ್ಯಾರಿಗೆ.
ಜ್ಯೋತಿ ಸಮಯ ಮೊದಲೇ ಹಚ್ಚಳ, ಜ್ಯೋತಿ ಸಮಯ ಮೊದಲೇ ಹಚ್ಚಳ ನಾಲ್ಕು ಮೂಲಿಗೆ. ಅಷ್ಟಗಂಧ ಪುಷ್ಪ ಪನ್ನೀರ ಎಲ್ಲ ಇಟ್ಟಳಪ್ಪ ಸರಿಯಾಗಿ. ಅಷ್ಟಗಂಧ ಪುಷ್ಪ ಪನ್ನೀರ ಎಲ್ಲ ಇಟ್ಟಳಪ್ಪ ಸರಿಯಾಗಿ. ನೆಸ್ತ ದಿಗಂಬರಾಗಿ ಮನೆಗೆಳೋ, ನೆಸ್ತ ದಿಗಂಬರಾಗಿ ಮನೆಗೆಳೋ ಸಂಗೈನೆದುರಿಗೆ. ಹೇಳುದ್ಯಾರಿಗೆ ಇನ್ನ ಮುಂದೆ ಕೇಳುವುದ್ಯಾರಿಗೆ, ಹೇಳುದ್ಯಾರಿಗೆ ಇನ್ನ ಮುಂದೆ ಕೇಳುವುದ್ಯಾರಿಗೆ.
ಯಾರಿಗೆ ಎನ್ನ ಮುಂದೆ ಕೇಳೋದಾರೆ?
ಮುದ್ದು ಸಂಗಯ್ಯ ಬಸವಣ್ಣ ಗೆಳೆ ಹೋದ, ಮುದ್ದು ಸಂಗಯ್ಯ ಬಸವಣ್ಣ ಗೆಳೆ ಹೋದ ಸೋಳೆ ಮನೆಗೆ. ಹೇಳೋದ್ಯಾರಿಗೆ ಏನ ಮುಂದ ಕೇಳೋದ್ಯಾರಿಗೆ, ಹೇಳೋದ್ಯಾರಿಗೆ ಏನ ಮುಂದ ಕೇಳೋದ್ಯಾರಿಗೆ.
ಎದೆ ಮೇಲಿನ ಎರಡು ಕುಚಗಳು ಬಿದ್ದವಪ್ಪನೆದುರಿಗೆ. ಬಸವಣ್ಣಪ್ಪ ಒಂದೇ ಲಿಂಗ ಕಟ್ಯನ್ನಮ್ಮ ಕೊರಳಿಗೆ.
ಕೊರಳಿಗೆ ಹೆಂಗಪ್ಪ?
ಬಸವಣ್ಣಪ್ಪ ಒಂದೇ ಲಿಂಗ ಕಟ್ಯನ್ನಮ್ಮ ಕೊರಳಿಗೆ.
ಕೊರಳಿಗೆ
ಎರಡು ಲಿಂಗ ಸೂಳಿ ಕಟ್ಟನಂತ, ಎರಡು ಲಿಂಗ ಸೂಳಿ ಕಟ್ಟನಂತ ಹೋಗಿ ಕೇಳುನು ಅವನಿಗೆ, ಬಾಳ ಬೈನು ಅವನಿಗೆ.
ಲಿಂಗ ಕೇಳೋನು ಅವನಿಗೆ, ಅವನಿಗೆ
ಹೇಳುದ್ಯಾರಿಗೆ ಇನ್ನು ಮುಂದೆ ಕೇಳುದ್ಯಾ,
ಇನ್ನು ಮುಂದೆ ಕೇಳೋದ್ಯಾರಿಗೆ, ಹೇಳೋದ್ಯಾರಿಗೆ, ಇನ್ನು ಮುಂದೆ ಕೇಳೋದ್ಯಾರಿಗೆ.
ಹೇಳುದ್ಯಾರಿಗೆ.
ಮುದ್ದು ಸಂಗಯ್ಯ ಬಸವಣ್ಣ ಗೆಳೆ ಹೋದ, ಮುದ್ದು ಸಂಗಯ್ಯ ಬಸವಣ್ಣ ಗೆಳೆ ಹೋದ ಸೋಳೆ ಮನೆಗೆ. ಹೇಳೋದ್ಯಾರಿಗೆ ಏನ ಮುಂದ ಯಾರಿಗೆ?
ಅಂತೂ ಅವನ ಬಾಯಿಗೆ.
ಅವನ ಬಾಯಿಗೆ
ಓಂ ನಮ ಶಿವಾಯ ಷಡಕ್ಷರಿ ಮಂತ್ರ ಬಂತು ಅವನ ಬಾಯಿಗೆ. ಹೊತ್ತ ಹೊಡ್ತನ ಕುಚಗಳ ತೊಳೆದನು, ಹೊತ್ತ ಹೊಡ್ತನ ಕುಚಗಳ ತೊಳೆದನು, ಎಂತ ವೈರಗೆ ಹೇಳುದ್ಯಾರಿಗೆ ಇನ್ನ ಮುಂದೆ ಕೇಳುದ್ಯ,
ಕುಚಗಳ ತೊಳೆದನೋ, ಕುಚಗಳ ತೊಳೆದನೋ ಏನ ಮುಂದೆ ಕೇಳೋದ್ಯಾರಿಗೆ,
ಹೇಳುದ್ಯಾರಿಗೆ ಇನ್ನ ಮುಂದೆ ಕೇಳುದ್ಯಾರಿಗೆ.
ಏನ ಕೇಳೋದ್ಯಾರಿಗೆ?
ಬಸವಣ್ಣ ಗೆಳೆ ಹೋದ, ಒಂದು ಸಂಗಯ ಬಸವಣ್ಣ ಗೆಳೆ ಹೋದ ಸೋಳೆ ಮನೆಗೆ. ಹೇಳುದ್ಯಾರಿಗೆ
ಹೇಳೋದ್ಯಾರಿಗೆ, ಮುಂದೆ ಕೇಳೋದ್ಯಾರಿಗೆ?
ಹೇಳುದ್ಯಾರಿಗೆ ಏನ ಮುಂದೆ ಕೇಳೋದ್ಯಾರಿಗೆ?
ಹೊತ್ತ ಹೊಂಟು 10 ಗಂಟೆ ಆಯಿತು, ಹೊತ್ತ ಹೊಂಟು 10 ಗಂಟೆ ಆಯ್ತು, ಹೋಗ್ಲಿಲ್ಲ ಬಸವಣ್ಣ ಭೇಟಿಗೆ. ಬಸವಣ್ಣಪ್ಪ ತಾನೇ ಬಂದು ನಿಲ್ತ ನೋಡ್ಯನು ಕಿಟಕಿಗೆ.
ತಾನೇ ಬಂದು ಕಿಟಕಿಗೆ ನಪ್ಪ ತಾನೇ ಬಂದು
ಬಸವಣ್ಣಪ್ಪ ತಾನೇ ಬಂದು ನಿಲ್ತ ನೋಡ್ಯನು ಕಿಟಕಿಗೆ. ಸೂಳಿ ಜನ್ಮ ಉದ್ಧಾರ ಮಾಡಿದಂತ, ಸೂಳಿ ಜನ್ಮ ಉದ್ಧಾರ ಮಾಡಿದಂತ, ನೀರ ತಂದು ಕಣ್ಣಿಗೆ ಹೇಳುದ್ಯಾರಿಗೆ ಇನ್ನ ಮುಂದೆ ಕೇಳುವುದ್ಯಾರಿಗೆ,
ಮಾಡಿದಂದ ಮಾಡಿದಂದ ಕಣ್ಣಿಗೆ ಎಲ್ಲ ಮುಂದೆ ಕೇಳೋದ್ಯಾರಿಗೆ, ಹೇಳೋದ್ಯಾರಿಗೆ, ಎಲ್ಲ ಮುಂದೆ ಕೇಳೋದ್ಯಾರಿಗೆ?
ಹೇಳುದ್ಯಾರಿಗೆ ಇನ್ನ ಮುಂದೆ ಕೇಳುವುದ್ಯಾರಿಗೆ.
ಮೋತು ಸಂಗಯ ಬಸವಣ್ಣ ಗೆಳೆ ಹೋದ, ಮೋತು ಸಂಗಯ ಬಸವಣ್ಣ ಗೆಳೆ ಹೋದ ಸೋಳೆ ಮನೆಗೆ. ಹೇಳುದ್ಯಾರಿಗೆ ಏನ ಮುಂದೆ ಕೇಳೋದ್ಯಾರಿಗೆ? ಹೇಳುದ್ಯಾರಿಗೆ ಏನ ಮುಂದೆ ಕೇಳೋದ್ಯಾರಿಗೆ?
ನಾವು ನೀವು ಹುಚ್ಚಾದೆವ, ನಾವು ನೀವು ಹುಚ್ಚ ನಾಶ ಆಗು ತೊಗಲಿಗೆ.
ಹೌದು.
ನನ್ನ ಹೆಂಡರು ನನ್ನ ಮಕ್ಕಳೆಂದು ಹೋಗಿ ಬಿದ್ದೆವು ತೆಕ್ಕಿಗೆ.
ಕಳಂದು ಕೀಗೆ
ನನ್ನ ಹೆಂಡರು ನನ್ನ ಮಕ್ಕಳೆಂದು ಹೋಗಿ ಬಿದ್ದೆವು ತೆಕ್ಕಿ.
ಹೀಗೆ
ದಾರ ಕಡ್ಮೆಲ ಯಾರೇನು ಮಾಡುದಿಲ್ಲ, ದಾರ ಕಡ್ಮೆಲ ಯಾರೇನು ಮಾಡುದಿಲ್ಲ.
ಮಾಡುವುದಿಲ್ಲ, ಮಾಡುವುದಿಲ್ಲ
ಒಯ್ದಿಡ್ತಾರೋ ಗೋರಿ ಬೆಂಕಿಸ್ತಾರೋ ಮೋತಿಗಿ.
ಗೋರಿಗೆ ಮೋತಿಗೆ ಹೇಳು
ಗುರುವ ಮದ್ಗೊಂಡ ಕವಿ ಮಾಡಿ ತಿಳಿಸ್ಯಾರು ವಂದನ ಮಾಡಿ ಗುರುವಿಗಿ.
ಗುರವಿಗೆ ಮಲ್ಕೊಂಡ ಕವಿಡಾಡಿ ತಿಳಿಸ ಮಾಡೆ ಗುರವೇಗೆ.
ಮನಮಿ ಮದ್ಗೊಂಡ ಹಾಡಾಡಿ ತಿಳಿಸ್ಯಾರು ವಂದನ ಮಾಡಿ ಗುರುವಿಗಿ.
ಮುದ್ದು ಸಂಗಯ್ಯ ಬಸವಣ್ಣ ಗೆಳೆ ಹೋದ, ಮುದ್ದು ಸಂಗಯ್ಯ ಬಸವಣ್ಣ ಗೆಳೆ ಹೋದ ಸೋಳೆ ಮನೆಗೆ. ಹೇಳೋದ್ಯಾರಿಗೆ ಎನ್ನ ಮುಂದೆ ಕೇಳೋದ್ಯಾರಿಗೆ, ಹೇಳೋದ್ಯಾರಿಗೆ ಎನ್ನ ಮುಂದೆ ಕೇಳೋದ್ಯಾರಿಗೆ.
ನಾವು ನೀವು ಹುಚ್ಚಾದೆವ, ನಾವು ನೀವು ಹುಚ್ಚಾದೆವ, ನಾಶ ಆಗುತ್ತಗಲಿಗೆ. ನನ್ನ ಹೆಂಡರು ನನ್ನ ಮಕ್ಕಳೆಂದು ಹೋಗಿ ಬಿದ್ದೆವು ತೆಕ್ಕಿಗೆ. ನನ್ನ ಹೆಣ್ಣ ನನ್ನ ಮನೆಯೆಂದು ಹೋಗಿ ಬಿದ್ದೆವು ತೆಕ್ಕಿಗೆ.
ಕಳಂದು ಹೇಗೆ
ದಾರ ಕಡ್ಮೇಲ ಯಾರೇನು ಮಾಡುದಿಲ್ಲ, ದಾರ ಕಡ್ಮೇಲ ಯಾರೇನು ಮಾಡುದಿಲ್ಲ.
ಯಾರ್ಯಾರು ಮಾಡುವುದಿಲ್ಲ, ಮಾಡುವುದಿಲ್ಲ
ಒಯ್ದಿಡ್ತಾರೋ ಗೋರಿಗೆ ಬೆಂಕಿಸ್ತಾರೋ ಮೋತ್.
ಅವರಿಗೆ ಮಾತಿಗೆ
ಗುರುವ ಮದ್ಗೊಂಡ ಕವಿ ಮಾಡಿ ತಿಳಿಸ್ಯಾರು ವಂದನ ಮಾಡಿ ಗುರುವಿಗಿ.
ತಿಳಿತೇನ ಗುರು ಮಾಡಿ ಗುರವೇಗೆ
ಮನಮಿ ಮದ್ಗೊಂಡ ಹಾಡಾಡಿ ತಿಳಿಸ್ಯಾರು ವಂದನ ಮಾಡಿ ಗುರುವಿಗಿ.
ದಾಡಡಿ ತಿಳಿಸರ ವಂದನ ಮಾಡಿ ಗುರವೇಗೆ.
ಮುದ್ದು ಸಂಗಯ್ಯ ಬಸವಣ್ಣ ಗೆಳೆ ಹೋದ, ಮುದ್ದು ಸಂಗಯ್ಯ ಬಸವಣ್ಣ ಗೆಳೆ ಹೋದ ಸೋಳೆ ಮನೆಗೆ. ಹೇಳೋದ್ಯಾರಿಗೆ ಎನ್ನ ಮುಂದೆ ಕೇಳೋದ್ಯಾರಿಗೆ, ಹೇಳೋದ್ಯಾರಿಗೆ ಎನ್ನ ಮುಂದೆ ಕೇಳೋದ್ಯಾರಿಗೆ.